Hi hello friends, welcome to my channel Yakshitha Happy Family Kannada vlog. So ನನ್ನ ಹೆಸರು ಯಕ್ಷಿತಾ, ಹೇಗಿದ್ದೀರಾ? ಆ್ಯಂಡ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸೊ ನನ್ನ ಡೈಲಿ ರೂಟೀನನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಸೊ ಬೆಳಗಿಂದ ಸಂಜೆವರೆಗೆ ಏನೆಲ್ಲ ಆ್ಯಕ್ಟಿವಿಟೀಸ್ ನಂದಿದೆ ಈಗ ಈ ಡೆಲಿವರಿ ಟೈಮಲ್ಲಿ ಅಂತ. ಆ್ಯಂಡ್ ಇದು ಬಂದು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೀನಿ. ಏನು ಹೇಳ್ತೀವಿ, ಹೆಸರು ಕಾಳು ಅದನ್ನ ಮೊಳಕೆ ಬರೆಸಿ ಅದನ್ನ ತಿಂತಾಯಿದ್ದೀನಿ, ಸ್ವಲ್ಪ ತೆಂಗಿನ ತುರಿ ಹಾಕ್ಕೊಂಡು. ಆ್ಯಕ್ಚುಲಿ ಇದು ಡಾಕ್ಟ್ರು ಸಜೆಸ್ಟ್ ಮಾಡಿದರು, ಮಕ್ಕಳ ಡಾಕ್ಟರು. ಸೊ ನೀವು ಬ್ರೆಸ್ಟ್ ಫೀಡ್ ಮಾಡ್ತಾ ಇರೋದ್ರಿಂದ ಇದೆಲ್ಲ ತಿಂದರೆ ಒಳ್ಳೆಯದು ಅಂತ ಹೇಳಿ, ಹಾಗಾಗಿ ಇವತ್ತು ಬ್ರೇಕ್ಫಾಸ್ಟಿಗೆ ಅಮ್ಮ ಮೊಳಕೆ ಕಾಳಿದ್ದು ಏನು ಬ್ರೇಕ್ಫಾಸ್ಟ್ ರೆಡಿ ಮಾಡಿದರು. ಸೊ ಅದನ್ನ ಕಾಫಿ ಜೊತೆಗೆ ತಿಂತಾಯಿದ್ದೀನಿ. ಆ್ಯಂಡ್ ಇವಾಗ ಟೀ ಸ್ವಲ್ಪ ಕಮ್ಮಿ ಮಾಡಿದ್ದೀನಿ, ಬಟ್ ಕಾಫಿನೇ ಜಾಸ್ತಿ ಅಮ್ಮ ಕೊಡ್ತಿದ್ದಾರೆ, ಸ್ವಲ್ಪ ಹೀಟ್ ಆಗಲಿ ಅಂತ ಹೇಳಿ ಬಾಡಿ. ಆ್ಯಂಡ್ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಆದಮೇಲೆ ನೆಕ್ಸ್ಟ್ ಅಂತ ಹೇಳಿದ್ರೆ ತಲೆಗೆ ಎಣ್ಣೆ ಹಚ್ಕೊಳ್ಳೋದು. ಇದು ಕೊಕೊನೆಟ್ ಆಯಿಲ್ ಇದಲ್ವ, ಸೊ ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ಡೈಲಿ ತಲೆ ಸ್ನಾನ ಮಾಡೋದಿರುತ್ತೆ, ಹಾಗಾಗಿ ಡೈಲಿ ತೆಂಗಿನೆಣ್ಣೆ ಹಚ್ಕೊಂಡು ಸ್ವಲ್ಪ ಹೊತ್ತು ಮಸಾಜ್ ಮಾಡಿ ಆಮೇಲೆ ತಲೆ ಸ್ನಾನ ಮಾಡ್ಕೊಳ್ತೀನಿ.
ಲಕ್ಲಿ.
ಆ್ಯಂಡ್ ಮಗು ಇವಾಗ ಎದ್ದ. ಆ್ಯಂಡ್ ಇವಾಗ ಬಂದು ಟೈಮ್ ಬಂದು ಒಂದು ಎಂಟು ಗಂಟೆ ಆಗಿದೆ. ಸೊ ಎಂಟು ಗಂಟೆ ಆಗೋಷ್ಟರಲ್ಲಿ ನಾನು ಸ್ವಲ್ಪ ಹೊತ್ತು ಅವನ್ನ ಈ ಥರ ಬಿಸಿಲಿಗೆ ಹಿಡಿತೀನಿ. ಒಂದು ಒಂದು ತಿಂಗಳವರೆಗೆ ಈ ಥರ ಬಿಸಿಲಿಗೆ ಮಕ್ಕಳನ್ನ ಹಿಡಿಬೇಕು ಅಂತ ಹೇಳ್ತಾರೆ. ಇಲ್ಲಾಂದರೆ ಅದು ಎಲ್ಲೋ ಎಲ್ಲೋ ಅವ್ರ ಮೈ ಮೇಲೆಲ್ಲ ಎಲ್ಲೋ ಕಲರ್ ಇರುತ್ತೆ ಅಲ್ವಾ. ಸೊ ಹಾಗಾಗಿ ಯೂಶ್ವಲಿ ಒಂದು ಎಂಟು ಗಂಟೆಯಿಂದ ಎಂಟೂವರೆ ಒಂದು ಅರ್ಧ ಗಂಟೆ ಟೈಮು ಈ ಥರ ಅವನ್ನ ಬಿಸಿಲಿಗೆ ಹಿಡಿತೀನಿ. ಅದಾದಮೇಲೆ ಟ್ಯಾಬ್ಲೆಟ್ ತೊಗೊಳ್ಳೋದಿರುತ್ತೆ. ಸೊ ಈಗ ನನಗೆ ಎರಡು ಅಯನ್ ಮತ್ತು ವಿಟಮಿನ್ ಟ್ಯಾಬ್ಲೆಟ್ಸ್ ಇದೆ, ಬೆಳಿಗ್ಗೆ ಮತ್ತು ಸಂಜೆ. ಸೊ ಅದನ್ನ ಇವಾಗ ನಾನು ತಗೊಳ್ತಾ ಇದ್ದೀನಿ. ಆ್ಯಂಡ್ ಇದು ಆ್ಯಕ್ಚುಲಿ ಒನ್ ಮಂತ್ ಇದು ಕೊಟ್ಟಿದ್ದಾರೆ. ಆಮೇಲೆ ಒನ್ ಮಂತ್ ಆದಮೇಲೆ ಇನ್ನೊಂದ್ಸಲ ಚೆಕಪ್ಪಿಗೆ ಹೋಗೋದಕ್ಕೆ ಹೇಳಿದ್ದಾರೆ. ಸೊ ಅದಾದಮೇಲೆ ನೋಡ್ಬೇಕು ಏನು ಹೇಳ್ತಾರೆ ಅಂತ ಹೇಳಿ. ಸದ್ಯಕ್ಕೆ ಡಾಕ್ಟ್ರ್ ಸಜೆಸ್ಟ್ ಮಾಡಿರೋಂಥ ಟ್ಯಾಬ್ಲೆಟ್ಸ್ಗಳನ್ನ ತಗೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇದೆಲ್ಲ ಆಗೋಷ್ಟರಲ್ಲಿ ಒಂಬತ್ತು ಗಂಟೆ ಆಯಿತು. ಇವಾಗ ಅಮ್ಮ ಮಗುನ ಸ್ನಾನ ಮಾಡಿಸ್ತಾ ಇದ್ದಾರೆ. ಅಷ್ಟೊತ್ತಿಗೆ ನಾನು ರೂಮ್ನೆಲ್ಲ ಬೇಗ ಬೇಗ ಕ್ಲೀನ್ ಮಾಡ್ಕೊಳ್ತೀನಿ. ಆ್ಯಂಡ್ ರಾತ್ರಿ ಮಲಗಿರೋದು ಬೆಡ್ಶೀಟ್ಗಳೆಲ್ಲ ಆಚೆ ಈಚೆಲ್ಲ ಆಗಿರುತ್ತಲ್ವ, ಸೊ ಅದನ್ನೆಲ್ಲನೂ ವಾಶಿಗೆ ಹಾಕಿ ಈಗ ಬೇರೆಯೇ ಹೊಸದಾಗಿ ಬೆಡ್ಶೀಟ್ ಎಲ್ಲನೂ ಹಾಕಿ ಮಗುದು ಬೆಡ್ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಆ್ಯಂಡ್ ಮಗಂದೀಗ ಸ್ನಾನ ಆಯಿತು, ಸ್ನಾನ ಮಾಡಿ ಬಂದ. ಸೊ ಈ ಥರ ಅವನ್ನ ಕಟ್ಟಿಗೆ ಇನ್ನು ಮಲಗಿಸ್ತೀನಿ. ಇದೆಲ್ಲ ಆದಮೇಲೆ ನಾನಿನ್ನು ಸ್ನಾನಕ್ಕೆ ಹೋಗ್ತೀನಿ. ಅವನ ಸ್ನಾನ ಆಯ್ತಲ್ವ, ಈಗ ನಾನು ಸ್ನಾನಕ್ಕೆ ಹೋಗ್ತಾ ಇದ್ದೀನಿ. ಆ್ಯಂಡ್ ಸ್ನಾನ ಮಾಡುವಾಗ ಬಂದು ಈಗ ಈ ಎಣ್ಣೆಯನ್ನು ಯೂಸ್ ಮಾಡ್ತೀನಿ ನಾನು. ಇದೇನು ಹೇಳ್ತೀವಿ, ಕಾಳು ಜೀರಿಗೆ ಅಂತ ಹೇಳ್ತೀವಲ್ವ, ಸೊ ಅದನ್ನ ಕೊಕೊನಟ್ ಆಯಿಲಲ್ಲಿ ಸ್ವಲ್ಪ ಬಿಸಿ ಮಾಡಿ ಅದನ್ನ ಹಚ್ಕೊಳ್ಳೋದು. ಆ್ಯಂಡ್ ಇದು ತುಂಬಾ ಏನೋ ಒಂದು ಮಾಯ್ಶ್ಚರೈಸರ್ ಕೂಡ ಕೊಡುತ್ತೆ ಸ್ಕಿನ್ನಿಗೆ, ಹಾಗೆ ಒಳ್ಳೆಯದು ಅಂತ ಹೇಳಿ.
ಅಮ್ಮನ ಮನೆ ಮದ್ದು, ಅಮ್ಮನ ಮನೆ.
ಆ್ಯಂಡ್ ಇದು ಅಮ್ಮ ಮಾಡಿದಂಥ ಮನೆ ಮದ್ದು. ಫಸ್ಟ್ ಪ್ರೆಗ್ನೆನ್ಸಿ ಟೈಮಲ್ಲಿ ಇದನ್ನೇ ಯೂಸ್ ಮಾಡ್ತಾಯಿದ್ದೆ. ಹಾಗೆ ಇದು ಬಂದು ಕ್ರೀಮ್ ಬಂದು ಸ್ಟಿಚಸ್ಸಿಗೆ ಅಂತ ಹೇಳಿ, ಇದೀಗ ಬಂದು ನಂದು ಸೆಕೆಂಡ್ ಆಯಿಂಟ್ಮೆಂಟ್ ಯೂಸ್ ಮಾಡ್ತಾಯಿದ್ದೀನಿ Stitch ನೋವಿಗೆ. ಬಟ್ ಇದು ತುಂಬಾ ಒಳ್ಳೆ ಒಳ್ಳೆಯದಾಗುತ್ತೆ ಸ್ಟಿಚಸ್ ಪೇಯ್ನಿಗೆ. ಸೊ ಫಸ್ಟ್ ಪ್ರೆಗ್ನೆನ್ಸಿ ಟೈಮಲ್ಲಿ ಇದೇ ಡಾಕ್ಟ್ರು ಸಜೆಸ್ಟ್ ಮಾಡಿದರು, ಸೆಕೆಂಡ್ ಟೈಮಲ್ಲಿ ಈಗ ಕೂಡ ಇದನ್ನೇ ಕೊಟ್ಟಿದ್ದಾರೆ. ಆ್ಯಂಡ್ Stitch ಪೇಯ್ನ್ ಅಂತೂ ಫಸ್ಟ್ ಸೆಕೆಂಡ್ ಪ್ರೆಗ್ನೆನ್ಸಿಲಿ ಸ್ಟಿಚಸ್ ಕೆಲವರಿಗೆ ಇರಲ್ಲ, ಬಟ್ ನನಗೆ ಸ್ಟಿಚಸ್ ಹಾಕಿದ್ದಾರೆ, ಹಾಗಾಗಿ ಅದು ತುಂಬ ಪೇಯ್ನ್ ಇದೆ. ಆ್ಯಂಡ್ ಸ್ನಾನ ಎಲ್ಲ ಆಗಿ ಬಂದ ಮೇಲೆ ಇವಾಗ ಅಮ್ಮ ಏನೋ ಸ್ವಲ್ಪ ಟೀ ಕುಡಿತಾಯಿದ್ರು, ಹಾಗೆ ನಾನು ಕೂಡ ಸ್ವಲ್ಪ ಟೀ ಕುಡಿತಾ ಇದ್ದೀನಿ. ಇದಾದಮೇಲೆ ಇನ್ನು ಊಟ ಮಾಡಬೇಕು.
ಹ್ಞೂ
ಆ್ಯಂಡ್ ಊಟ ಯೂಶ್ವಲಿ ನಾನು ಬೆಳಿಗ್ಗೆದು ಊಟ ಯಾವಾಗಲೂ ಪಿಕಲಲ್ಲೇ ಇರುತ್ತೆ.
ಫ್ರೆಂಡ್ಸ್, ಇವಾಗ ಊಟ ಮಾಡ್ತಾ ಇದ್ದೀನಿ. ರೈಸ್ ಮತ್ತು ಲೆಮನ್ ಪಿಕಲ್.
ಉಪ್ಪಿನಕಾಯಿ ಹಾಕ್ಕೊಂಡು ಊಟ ಮಾಡ್ತೀನಿ, ಲಿಂಬೆ ಹಣ್ಣಿದ್ದು ಉಪ್ಪಿನಕಾಯಿ ಅದ್ರ ಜೊತೆ ಊಟ.
ಟೈಮ್ ಬಂದು
ಆ್ಯಂಡ್ ಈಗ ಟೈಮ್ ಬಂದು ಆಲ್ಮೋಸ್ಟ್ ಟೆನ್ ಟೆನ್ ತರ್ಟಿ ಆಗ್ತಾ ಬಂತು.
ಹತ್ತುವರೆ ಆಯಿತು.
ಆ್ಯಂಡ್ ಊಟ ಎಲ್ಲ ಮಾಡಿ ಆದಮೇಲೆ ಇನ್ನು ಸ್ವಲ್ಪ ಹೊತ್ತು ನಾನು ಕೂಡ ರೆಸ್ಟ್ ಮಾಡ್ತೀನಿ. ಫ್ರೆಂಡ್ಸ್, ಈಗ ಮಗ ಎದ್ದಿದ್ದಾನೆ. ಆ್ಯಂಡ್ ನಾನೀಗ ಲೆವೆನ್ ತರ್ಟಿ ಆಯಿತು. ಸೊ ಇವಾಗ ಹಾಲು ಕುಡಿತಾ ಇದ್ದೀನಿ. ಆ್ಯಂಡ್ ಡಾಕ್ಟ್ರು ಒಂದು ಪೌಡ್ರ್ ಸಜೆಸ್ಟ್ ಮಾಡಿದ್ದಾರೆ, ಎದೆ ಹಾಲು ಜಾಸ್ತಿ ಆಗೋದಕ್ಕೆ ಅಂತ ಹೇಳಿ. ಸೊ ಅದನ್ನು ಮಿಕ್ಸ್ ಮಾಡಿಕೊಂಡು ಹಾಲು ಕುಡಿತಾ ಇದ್ದೀನಿ. ಸೊ ಅದನ್ನು ಮಿಕ್ಸ್ ಮಾಡ್ಕೊಂಡು ಹಾಲು ಕುಡಿತಾ ಇದ್ದೀನಿ. ಸೊ ಇದೆಲ್ಲ ಬಟ್ಟೆ ಇದೆ, ಮಡಚಿಡಬೇಕು. ಆ್ಯಂಡ್ ಇವನು ಕೂಡ ಈಗ ಎದ್ದ. ಸೊ ಅವನ್ನ ಫೀಡ್ ಮಾಡಿ ಮಲಗಿಸಿದ್ದೀನಿ. ಮಗುನ ಫೀಡ್ ಮಾಡಿ ಬಟ್ಟೆ ಎಲ್ಲ ಮಡಚಿ ಎಲ್ಲ ಇಟ್ಟಾದಮೇಲೆ ಮಧ್ಯಾಹ್ನ ಆಗೋಯ್ತು. ಆ್ಯಂಡ್ ಇವಾಗ ಮಧ್ಯಾಹ್ನದ ಊಟ ಮಾಡ್ತಾಯಿದ್ದೀನಿ. ರೈಸ್ ವಿತ್ ಚಟ್ನಿ ಕೊಟ್ಟಿದ್ದಾರೆ, ಇದು ಮೊಟ್ಟೆ ಹಾಕಿದ್ದಾರೆ ಚಟ್ನಿಗೆ. ಸೊ ಚಟ್ನಿ ವಿತ್ ರೈಸ್. ಸೊ ಇದನ್ನೇ ಇದು ನನ್ನ ಮಧ್ಯಾಹ್ನದ ಲಂಚು. ಆ್ಯಂಡ್ ಒಂದೊಂದು ದಿನ ಒಂದೊಂದು ಥರ ಮಾಡ್ತಾರೆ. ಯೂಶ್ವಲಿ ಜಾಸ್ತಿ ನಾನು ಕೇನೆ ಮಾಡೋದಕ್ಕೆ ಹೇಳ್ತೀನಿ. ಸುವರ್ಣಗಡ್ಡೆ ಅಂತ ಇದೆ ಅಲ್ವಾ, ಅದು ಈ ಸ್ಟಿಚಸ್ ಪೇಯ್ನಿಗೆಲ್ಲ ತುಂಬಾ ಒಳ್ಳೆಯದಾಗುತ್ತೆ.
ಹಲೋ ಫ್ರೆಂಡ್ಸ್, ಇವಾಗ ಸಂಜೆ ಏಳುವರೆ ಆಗಿದೆ. ಆ್ಯಂಡ್ ಇನ್ನು ಊಟ ಮಾಡಬೇಕು. ಆ್ಯಂಡ್ ಮಗ ಮಲ್ಕೊಂಡಿದ್ದಾನೆ. ಸೊ ಈಗ ಊಟ ಮಾಡಿ ಮತ್ತು ಒಂದು ಟ್ಯಾಬ್ಲೆಟ್ ಇದೆ ತಗೊಳ್ಳೋದಕ್ಕೆ. ಸೊ ಆ ಟ್ಯಾಬ್ಲೆಟ್ ತಗೊಂಡು. ಆ್ಯಂಡ್ ಫ್ರೆಂಡ್ಸ್, ಇದೀಗ ಬಂದು ನಂದು ರಾತ್ರಿದು ಊಟ ಮಾಡ್ತಾ ಇದ್ದೀನಿ. ಇದು ಬಂದು ಸುವರ್ಣಗೆಡ್ಡೆ. ಸೊ ಅದನ್ನ ಮಾಡಿಕೊಟ್ಟಿದ್ದಾರೆ ರಾತ್ರಿ ಅಮ್ಮ. ಅದ್ರ ಜೊತೆಗೆ ಇದು ಮೀನು, ಅದು ಮೇ ಬಿ ನಂಗಂತ ಅನಿಸುತ್ತೆ ಅದು, ಅದ್ರ ಸ್ವಲ್ಪ ಫ್ರೈ ಮಾಡಿ ಕೊಟ್ಟಿದ್ದಾರೆ. ಯೂಶ್ವಲಿ ಫ್ರೈಡ್ ಐಟಮ್ಸ್ ಎಲ್ಲ ಜಾಸ್ತಿ ತಿನ್ನಬಾರ್ದು, ಬಟ್ ಇವತ್ತೇನೋ ಒಂದಿನ ತಿಂತಾ ಇದ್ದೀನಿ. ಆ್ಯಂಡ್ ಇದು ಅಮ್ಮ ಈಗ ಮಗುನ ನೋಡ್ಕೊಳ್ತಾ ಇದ್ದಾರೆ. ನಂದಿನ್ನು ಊಟ ಎಲ್ಲ ಬೇಗ ಬೇಗ ಊಟ ಮಾಡಿ ಇನ್ನು ಟ್ಯಾಬ್ಲೆಟ್ ಕೂಡ ತಗೊಳ್ಳೋದಿದೆ. ಆ್ಯಂಡ್ ನೈಟೆಲ್ಲ ಊಟ ಮಾಡಿ ಮಲ್ಕೊಂಡು ಈಗ ಮಗು ಎದ್ದಿದ್ದಾನೆ. ಮೇ ಬಿ ಇದು ಅರೌಂಡ್ ಟ್ವೆಲ್ ಓ ಕ್ಲಾಕ್ ಅಂತ ಅನಿಸುತ್ತೆ. ಇನ್ನು ಎಷ್ಟೊತ್ತಿಗೆ ಮಲ್ಗ್ತಾನೆ ಗೊತ್ತಿಲ್ಲ. ಆ್ಯಂಡ್ ಅಲ್ಲಿ ತನಕ ಈ ಥರನೇ ಕೈಯಲ್ಲಿ ಹಿಡ್ಕೊಂಡಿರಬೇಕು. ಇನ್ನು ನಾಮಕರಣ ಆಗಿಲ್ಲ ಅಲ್ವಾ, ಹಾಗೆ ತೊಟ್ಟಿಲು ಶಾಸ್ತ್ರ ಇನ್ನು ಮಾಡಬೇಕಷ್ಟೇ. ಸೊ ಅಲ್ಲಿವರೆಗೆ ಸ್ವಲ್ಪ ಕಷ್ಟ ಆಗುತ್ತೆ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಇನ್ನೊಂದು ನೆಕ್ಸ್ಟ್ ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಸೊ ಅಲ್ಲಿವರೆಗೆ ಬಾಯ್ ಬಾಯ್, ಟೇಕ್ ಕೇರ್.